ಗದ್ದಲದ ಗೂಡಾಯ್ತು ಚಿಕ್ಕಮಗಳೂರು ನಗರಸಭೆ. ಸರ್ವ ಸದಸ್ಯರ ಸಭೆಯಲ್ಲಿ ಸದಸ್ಯರುಗಳ ನಡುವೆ ವಾಕ್ ಸಮರ. ಜನರ ತೆರಿಗೆ ಹಣ ದುರುಪಯೋಗ ಆರೋಪ. ಪೂರ್ಣ ಬೆಂಬಲವಿಲ್ಲದಿದ್ರೂ ಲೆಕ್ಕಪತ್ರ ಅನುಮೋದನೆ ಆಯ್ತಾ? ಇಂದು ನಡೆದ ಚಿಕ್ಕಮಗಳೂರು ನಗರಸಭೆ ಸಾಮಾನ್ಯ ಸಭೆ ಗದ್ದಲದ ಗೂಡಾಯಿತು. ಹಲವು ಅಸಮಾಧಾನ, ಹಲವು ಆರೋಪಗಳ ನಡುವೆ ಆರಂಭಗೊಂಡ ಸಭೆ ಸದ್ದು ಗದ್ದಲದಿಂದಲೇ ಆರಂಭಗೊಂಡಿತು. ಕುಡಿಯುವ ನೀರು, ಇನ್ನುಳಿದ ಮೂಲಭೂತ ಸೌಕರ್ಯ ಸೇರಿದಂತೆ ಹಲವು ವಿಚಾರಗಳ ನಡುವೆ ಚರ್ಚೆ ಆರಂಭಗೊಂಡಿತು.
ಕೆಲಸ ಮಾಡಿ ದುಡ್ಡಿದ್ಯಾ ನಗರಸಭೆಯಲ್ಲಿ?
ಅಲ್ಲ, ದುಡ್ಡು ಕಾಮಗಾರಿ ಅಂದ್ರೆ ಅರ್ಥ ಏನು ಹೇಳು ನೀವು?
ಅಲ್ಲ, ದುಡ್ಡಿದೆ ಹೇಳಿ ಹಾಗಾದ್ರೆ. ದುಡ್ಡಿದೆ ಹೇಳಿ ಕರೀರಿ, ಎಲ್ಲ ಕರೀರಿ ಅಲ್ಲಿ. ಎಲ್ಲ ಕಾಂಗ್ರೆಸ್, ಬಿಜೆಪಿ, ಜೆಡಿಎಸ್ ಎಲ್ಲ ಮಾಡಿ ಕರೀರಿ. ಅಲ್ಲ ರೀ ಬ್ರದರ್, ಒಂದು ನಿಮಿಷ ಕೇಳಿ, ಒಂದು ನಿಮಿಷ ಅಶ್ವಥ್ ಅವರೇ, ನಾವ್ ಹೇಳ್ತಾ ಇರೋದು ನಿಮಿಷ ಹೇಳಿ ಕೇಳಿ.
ಗೋಪಿ ಗೋಪಿ ಗೋಪಿ.
ಅಲ್ಲ,
ಗೋಪಿಯವರೇ, ಮೂವತ್ತೈದು ವಾರ್ಡ್ ಸಾಕು, ಮೂವತ್ತೈದು ವಾರ್ಡ್ ಅದೇ ಸಾಕು.
ನಾನ್ ನಾನು ಹೇಳ್ತಾ ಇರೋದು ಮೂವತ್ತೈದು ವಾರ್ಡಲ್ಲಿ ನೀವು ದುಡ್ಡು ಕಾಮಗಾರಿ ಅಂತ ತೊಂಬತ್ತೊಂದು ಇಟ್ಟಿದ್ದೀರಿ ಮಾರ್ಚಲ್ಲಿ ತೊಂಬತ್ತು.
ಹಂಗೆ ಹೇಳಿ ಸಾಕು, ಪಕ್ಷಾಂತರ ಬೇಡಕ್ಕೆ ಹೋಗ್ಬೇಡಿ.
ಅನುದಾನದ ಲಭ್ಯತೆ ಮೇಲೆಗೆ ಕೆಲಸ ಮಾಡಿ ಅಂತ. ಮತ್ತೆ ಅದು ಮಿಸ್ಯೂಸ್ ಆಗಬಾರ್ದು. ಯಾಕಂದ್ರೆ ಕಸದ ಯಾರ್ಡು ಹೆಂಗೆ, ಯಾರಿಗೆ ವರದಾನ, ಯಾರು ಏನು ಅನ್ನೋದು ಎಲ್ಲರಿಗೂ ಗೊತ್ತಿದೆ. ಆದ್ರಿಂದ ಅಲ್ಲಿ ಮುನ್ಸಿಪಲ್ ಫಂಡ್ ಮಿಸ್ಯೂಸ್ ಆಗಬಾರ್ದು ಅಂತ ಆದ್ರೆ ಮುನ್ಸಿಪಲ್ ಅಲ್ಲಿ ಏನು ಮುನ್ಸಿಪಲ್ ಫಂಡ್ ಅಲ್ಲಿ ಕಾನೂನುಬದ್ಧವಾಗಿ ಏನು ಐವತ್ತು ಪರ್ಸೆಂಟ್ ಅನುದಾನ ಮುನ್ಸಿಪಲ್ ಫಂಡ್ ಅಕೌಂಟ್ ಅಲ್ಲಿ ಇದ್ದು ಇನ್ನು ಐವತ್ತು ಪರ್ಸೆಂಟ್ ಮಾತ್ರ ತಾವು ಉಪಯೋಗಕ್ಕೆ ಯೋಗ್ಯವಾಗಿರುತ್ತೆ. ಬೇಕಾದ್ರೆ ಕಾನೂನಲ್ಲೂ ಹಂಗೆ ಇರೋದು ಕೇಳಿ ಮೇಡಮ್. ಮುನ್ಸಿಪಲ್ ಫಂಡ್ ಅಲ್ಲಿ ದುಡ್ಡಿದ್ರೆ ಮಾತ್ರ ಮುನ್ಸಿಪಲ್ ಫಂಡ್ ಇಂದ ಟೆಂಡರ್ ಕರಿಬೇಕು, ಹೌದು ಅಲ್ವಾ? ಅಕೌಂಟ್ ಅಲ್ಲಿ ಒಂದು ಐದು ಲಕ್ಷ ದುಡ್ಡಿದೆ, ನೀವು ಒಂದು ಎರಡು ಕೋಟಿ ರೂಪಾಯಿ ಮುನ್ಸಿಪಲ್ ಫಂಡ್ ಇಂದ ಟೆಂಡರ್ ಕರಿಬೋದಾ?
ಎರಡು ಕೋಟಿ ಕಲೆಕ್ಷನ್ ಆದ್ರು ಅದ್ರಲ್ಲಿ ತೆಗಿಬೇಕಲ್ಲ, twenty four point zero seven point two five ತೆಗಿಬೇಕಲ್ಲ.
ಕಮಿಷನರ್ ಇದ್ದಾರೆ, ಕಮಿಷನರ್ ಇದ್ದಾರೆ, ಅದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಮಾತಾಡ್ಬೇಕಾದ್ರೆ ಏನೇನೋ ಮಾತಾಡಿ. ಕಸದ ಗಾಡಿಗೆ ಯಾರ್ಯಾರು ಲಿಂಕ್ ಮಾಡಿ ನಮ್ಮನ್ನ ಎದುರ್ಸಕ್ಕಾಗಲ್ಲ ಇಲ್ಲಿ. ಇಷ್ಟೆಲ್ಲ ಪಟ್ಟಿ ಮಾಡಿದಿರಲ್ಲ, ನಾನ್ ಕೇಳಿರೋದು ಇಷ್ಟೇ, ಇಷ್ಟೆಲ್ಲ ಪಟ್ಟಿ ಮಾಡಿದಿರಲ್ಲ, ಎಷ್ಟು ದುಡ್ಡಿದೆ, ಎಷ್ಟು ಕರಿಬೋದು, ಇಷ್ಟೇ ಕೇಳಿರೋದು ನಾನು.
ಚಿಕ್ಕಮಗಳೂರು ನಗರದ ಹಿತದೃಷ್ಟಿಯಿಂದ, ಚಿಕ್ಕಮಗಳೂರು ನಗರದ ಬೆಳವಣಿಗೆಗೆ, ಚಿಕ್ಕಮಗಳೂರು ನಗರದ ಸಾರ್ವಜನಿಕರ ಹಿತದೃಷ್ಟಿಯಿಂದ ಆರೋಗ್ಯಕರ ಚರ್ಚೆ ಮಧ್ಯಾಹ್ನದವರೆಗೂ ನಡೀಲಿ, ಏನು ಅರ್ಜೆಂಟ್ ಇಲ್ಲ. ಈ ಸಂಬಂಧಪಟ್ಟಂಗೆ ಸಂಪೂರ್ಣವಾಗಿ ವಿಶೇಷ ಸಭೆ ಕರೀಲಿ, ಅದನ್ನು ಅಧಿಕಾರಿಗಳ ಜೊತೆ ಚರ್ಚೆ ಮಾಡಿ ಈ ಕಸ ವಿಲೇವಾರಿ ಪ್ರತಿದಿನ ಮನೆಗಳಲ್ಲಿ ಕಸ ಸಂಗ್ರಹಣೆ ಆಗಲೇಬೇಕು. ವಾರಕ್ಕೆ ಎರಡು ದಿನ ಒಣಗಿದ ಕಸ ಕರಗಿದ ಕಸ ಡಿವೈಡ್ ಮಾಡೋದಕ್ಕೆ ಏನ್ ಮಾಡ್ಬೇಕು ಮಾಡಿ.
ಈ ನಡುವೆ ಬ್ಯಾನರ್ ಬಂಟಿಂಗ್ನಿಂದ ನಗರಸಭೆಗೆ ಆರ್ಥಿಕವಾಗಿ ಹೊರೆ ಹೆಚ್ಚಾಗುತ್ತಿದೆ, ಅದನ್ನ ತಗ್ಗಿಸುವ ಕೆಲಸ ಮಾಡಬೇಕೆಂಬ ಸದಸ್ಯ ರಾಜಶೇಖರ್ ಆರೋಪಕ್ಕೆ ಉತ್ತರಿಸಲು ಸದಸ್ಯ ಮುನೀರ್ ಮುಂದಾದಾಗ ಕೆಲಹೊತ್ತು ಸಭೆಯಲ್ಲಿ ಸದಸ್ಯರ ನಡುವೆ ಮಾತಿನ ಚಕಮಕಿ ನಡೆಯಿತು. ಇನ್ನು ಸಾಮಾನ್ಯ ಸಭೆಯ ಅಂತ್ಯದ ವೇಳೆಗೆ ಲೆಕ್ಕಪತ್ರ ಅನುಮೋದನೆ ವಿಚಾರವಾಗಿ ಸಭೆಯಲ್ಲಿ ಒಂದು ರೀತಿಯ ಗದ್ದಲ ವಾತಾವರಣವೇ ಸೃಷ್ಟಿಯಾಯಿತು. ಲೆಕ್ಕಪತ್ರ ಅನುಮೋದನೆಗೆ ಬಹುಮತವಿಲ್ಲ, ಆದ ಕಾರಣ ಅದನ್ನ ಅನುಮೋದಿಸುವಂತಿಲ್ಲ ಎಂದು ಬಿಜೆಪಿ ಮತ್ತು ಜೆಡಿಎಸ್ ಸದಸ್ಯರು ಪಟ್ಟು ಹಿಡಿದ್ರೆ, ಇತ್ತ ಕಾಂಗ್ರೆಸ್ ಸದಸ್ಯರ ಬೆಂಬಲದೊಂದಿಗೆ ಅಧ್ಯಕ್ಷ ವರಸಿದ್ದಿ ವೇಣುಗೋಪಾಲ್ ಕ್ಯಾಸ್ಟಿಂಗ್ ವೋಟ್ ಚಲಾಯಿಸುವ ಮೂಲಕ ಬಹುಮತ ಘೋಷಿಸಿ ಸಭೆಯಿಂದ ಹೊರನಡೆದರು.
ಆಗಲಿ ಒಂದೇ ಇದೆ ಇದೆ ಸಭಾಬಲ ಇಲ್ಲ, ಸಭಾಬಲ ಇಲ್ಲದೆ ಹೋಗ್ತಾ ಇದ್ದಾರೆ. ಇಲ್ಲ, ನಿಮ್ಮ ಮೆಜಾರಿಟಿ ಇಲ್ಲ ಇಲ್ಲಿ.
ಆದರೆ ಬಿಜೆಪಿ ಮತ್ತು ಜೆಡಿಎಸ್ ಸದಸ್ಯರು ಅಧ್ಯಕ್ಷರ ಪರ ಕೇವಲ ಹದಿನಾರು ಮತಗಳಷ್ಟೇ ಇದ್ದು ಅವರ ದುರಾಡಳಿತಕ್ಕೆ ಮುಂದಾಗಿದ್ದಾರೆ. ಬಹುಮತವಿದೆ ಎಂದು ಸುಳ್ಳು ಹೇಳುತ್ತಿದ್ದಾರೆ. ಹಾಜರಾತಿ ಪುಸ್ತಕದಲ್ಲಿ ಸದಸ್ಯರ ಲೆಕ್ಕ ಹಾಕಿದ್ದರೂ ಕೂಡ ಅವರಿಗೆ ಬಹುಮತ ಇಲ್ಲ ಎಂದು ಪ್ರತಿಭಟನೆ ನಡೆಸಿದ್ರು.
ಮೂವತ್ತಾರಲ್ಲ ಶಾಸಕರು ಸೇರಿ ಮೂವತ್ನಾಲ್ಕು ಸದಸ್ಯರು ಸಹಿ ಮಾಡಿದ್ದಾರೆ. ಅಧ್ಯಕ್ಷರು ಶಾಸಕರು ಸೇರಿ ಸೇರಿ ಹದಿನೇಳು ನಮ್ಮ ಅವರ ವಿರುದ್ಧವಾಗಿ ಹಾಕಿದ್ದಾರೆ, ಹದಿನಾರು ಅವರ ವಿರು ಪರವಾಗಿ ಹಾಕಿದ್ದಾರೆ.
ಯಾವುದೇ ವಿಷಯ ಪ್ರಶ್ನೆಗೆ ಮತ ಚಲಾಯಿಸತಕ್ಕದ್ದಲ್ಲ ಅಂತೇಳಿ ಇಲ್ಲಿದೆ.
ಅಧ್ಯಕ್ಷ
ಅವರು ಸಭೆಯಲ್ಲಿ ಈಕ್ವಲ್ ಮೆಜಾರಿಟಿ ಇದ್ದಾಗ ಮಾತ್ರ ಅವರ ವಿವೇಚನೆಗೆ ಒಳಪಟ್ಟು ಅವರು ಮತ ಚಲಾಯಿಸಬಹುದು. ಆದರೆ ಈಕ್ವಲ್ ಮೆಜಾರಿಟಿ ಇಲ್ಲ. ಈಗ ನೀವು ಪತ್ರಿಕಾ ಮಾಧ್ಯಮದವ್ರು ನೀವು ಇಲ್ಲೇ ಇದ್ದೀರಿ, ನೀವೆಲ್ಲರೂ ನೋಡಿದ್ದೀರಿ. ಹದಿನಾರು ಜನ ಆ ಸೈಡ್ ಇದ್ರು, ಹದಿನೇಳು ಜನ ನಾವು ಈ ಸೈಡ್ ಇದ್ದೀವಿ. ನೀವು ರೆಕಾರ್ಡ್ ಕೂಡ ತಗೊಂಡಿದ್ದೀರಿ ಅಟೆಂಡೆನ್ಸ್ ಇಂದು. ಇವ್ರ ಯಾವ ಆಧಾರದ ಮೇಲೆ ನಾವೆಲ್ಲ ಮೆಜಾರಿಟಿ ಇದೀವಿ ಅಂತೇಳಿ ಎಲ್ಲದನ್ನು ಪಾಸ್ ಮಾಡ್ತೀವಿ ಅಂತ ಎದ್ದು ಸಭೆಯಿಂದ ಹೊರಗಡೆ.
ಬಹುಮತವಿಲ್ಲದ ಅಧ್ಯಕ್ಷ ಯಾವ ರೀತಿ ಸಭೆ ಕರೆದಿದ್ದಾರೆ ಅನ್ನೋ ಹಿನ್ನೆಲೆಯಲ್ಲಿ ಆ ದೃಷ್ಟಿಯೊಳಗೆ ನಾವು ನಿನ್ನೆ ಜಿಲ್ಲಾಧಿಕಾರಿಗಳನ್ನ ಮನವಿ ಮಾಡಿ ಈ ಒಂದು ಆಕ್ಷೇಪಣಾ ಪತ್ರಿಯನ್ನ ಸ- ಸಲ್ಲಿಸಿದ್ದು. ಆದರೂ ಕೂಡ ಇವತ್ತು ನಮ್ಮ ಅನುಮಾನಗಳಿಗೆ ಅವರು ಪುಷ್ಟಿ ನೀಡಿದ್ದಾರೆ. ಅದೇ ರೀತಿ ಏನು ಮೊದಲಿಂದ ಕೂಡ ನಾವು ಹೇಳ್ತಾ ಇದ್ದೀವಿ, ನಗರಸಭಾ ಅಧ್ಯಕ್ಷ ಬಹುಮತವಿಲ್ಲದ ಅಧ್ಯಕ್ಷ, ಪಕ್ಷಾಂತರಿ ಅಧ್ಯಕ್ಷ ಅಂತ ಏನು ಹೇಳಿದ್ದು ಅದು ಇವತ್ತು ಮತ್ತೊಮ್ಮೆ ನಿರೂಪಣೆ ಮಾಡಿದ್ದಾರೆ.
ಒಟ್ಟಾರೆ ಗದ್ದಲ, ವಿವಾದ, ಅಸಮಾಧಾನ ನಡುವೆ ಮುಕ್ತಾಯಗೊಂಡ ಚಿಕ್ಕಮಗಳೂರು ನಗರಸಭೆಯ ಸಾಮಾನ್ಯ ಸಭೆ ಜನತೆ ಮತ್ತು ಸಂವಿಧಾನಕ್ಕೆ ಎಷ್ಟರ ಮಟ್ಟಿಗೆ ನ್ಯಾಯ ಒದಗಿಸಿಕೊಟ್ಟಿತ್ತು ಎಂಬುದೇ ಇಲ್ಲಿ ಪ್ರಶ್ನೆ.
Suddi eighteen ಸದಾ ನಿಮ್ಮೊಂದಿಗೆ.